ಮೈಸೂರು ಕರ್ನಾಟಕದ ಅತ್ಯಂತ ಪ್ರಖ್ಯಾತವಾದ ಸಾಂಸ್ಕೃತಿಕ ನಗರವಾಗಿದ್ದು, ಇತಿಹಾಸ, ಸಂಸ್ಕೃತಿ ಮತ್ತು ಪ್ರವಾಸಿ ಸ್ಥಳಗಳಿಗಾಗಿ ಪ್ರಸಿದ್ಧಿಯಾಗಿದೆ. ಈ ನಗರವು ಪ್ರಾಚೀನ ಮೈಸೂರು ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು, ಅದರ ಶ್ರೀಮಂತ ಪರಂಪರೆಯು ಪ್ರವಾಸಿಗರನ್ನ ತನ್ನತ್ತ ಎಳೆಯುತ್ತದೆ. ಹೆಚ್ಚಾಗಿ ಶಾಲಾ ಪ್ರವಾಸ ಎಂದಾಗ ಒಂದ್ಸಲ ಮನಸ್ಸಿಗೆ ಬರೋದೇ ಮೈಸೂರು. ಶಾಲಾ ಮಕ್ಕಳು ಭೇಟಿ ನೀಡಬಹುದಾದಂತಹ ತಾಣಗಳನ್ನು ನೋಡೋಣ ಬನ್ನಿ. ಮೈಸೂರು ಅರಮನೆ. ಅರಮನೆಯು ಭಾರತದಲ್ಲಿ ಅತ್ಯಂತ ಜನಪ್ರಿಯ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಅರಮನೆಯು ರಾಜಮನೆತನದ ಐಶ್ವರ್ಯ ಮತ್ತು ಸಂಸ್ಕೃತಿಯ ಪ್ರತೀಕ. ಕಲೆಗಾರಿಕೆಯ ವಿನ್ಯಾಸ ಮತ್ತು ಶಿಲ್ಪಕಲೆ, ಒಳಮಹಡಿ ಮಿಥನ್, ಗಾಜಿನ ಚಿನ್ನದ ಕವಚ ಇಲ್ಲಿನ ಗಮನಾರ್ಹ ಅಂಶ ಆಗಿದೆ. ಚಾಮುಂಡಿ ಬೆಟ್ಟ. 1000ಕ್ಕೂ ಹೆಚ್ಚು ಹಂತಗಳ ಮೆಟ್ಟಿಲುಗಳಿಂದ ಚಾಮುಂಡೇಶ್ವರಿ ದೇವಾಲಯಕ್ಕೆ ಪ್ರವೇಶ ಸಿಗುತ್ತದೆ. ದೇವಾಲಯದ ಇತಿಹಾಸ 12ನೇ ಶತಮಾನದ ಕಾಲಕ್ಕೆ ಸೇರಿದೆ. 16 ಅಡಿ ಎತ್ತರದ ನಂದಿ ವಿಗ್ರಹವನ್ನು ಇಲ್ಲಿ ನೋಡಬಹುದಾಗಿದೆ. ಮೈಸೂರಿನ ಪರಂಪರೆಯ ದೃಶ್ಯಾವಳಿ, ಹಳೆಯ ಕಾಲದ ಶಿಲ್ಪಕಲೆ ಮತ್ತು ಪೌರಾಣಿಕ ಕಥೆಗಳು ಇಲ್ಲಿ ನೋಡ ಸಿಗುತ್ತದೆ. ಇಲ್ಲಿನ ಪ್ರವೇಶವು ಉಚಿತವಾಗಿರುತ್ತದೆ. ಮೈಸೂರು ಮೃಗಾಲಯ. 157 ಎಕರೆ ಪ್ರದೇಶದಲ್ಲಿ ವಿಸ್ತಾರಗೊಂಡಿರುವ ಈ ಮೃಗಾಲಯವು ಭಾರತದ ಅತ್ಯಂತ ಹಳೆಯ ಮೃಗಾಲಯಗಳಲ್ಲಿ ಒಂದಾಗಿದೆ. ಬೇರೆ ಬೇರೆ ಜಾತಿಯ ಪ್ರಾಣಿಗಳನ್ನು ಇಲ್ಲಿ ನೋಡಬಹುದು. ಹಾವುಗಳ ಉದ್ಯಾನವನ ಮತ್ತು ಪಕ್ಷಿಗಳ ಪ್ರಜಾತಿಗಳನ್ನು ಇಲ್ಲಿ ನೋಡಬಹುದು. ಕೆಆರ್ಎಸ್ ಡ್ಯಾಮ್ ಮತ್ತು ಬೃಂದಾವನ್ ಗಾರ್ಡನ್. ಕಾವೇರಿ ನದಿಯ ಮೇಲೆ ನಿರ್ಮಿತ ಈ ಡ್ಯಾಮ್ ಭಾರತದ ಪೈಪೋಟಿಯ ಸಿಂಚನ ಯೋಜನೆಗಳಲ್ಲಿ ಒಂದು. ಹೂವುಗಳ ತೋಟಗಳು, ಸಿಂಗಾರಿಕ ತರಂಗಗಳು, ಸಂಜೆ ಲೇಸರ್ ಶೋ ಇಲ್ಲಿನ ಅತ್ಯಂತ ಆಕರ್ಷಣೆಗಳಲ್ಲಿ ಒಂದು. ಇನ್ನು ಜಗನ್ಮೋಹನ್ ಅರಮನೆ ಆರ್ಟ್ ಗ್ಯಾಲರಿ. ಈ ಕಲಾ ಆರ್ಟ್ ಗ್ಯಾಲರಿಯು ಮೈಸೂರು ಅರಮನೆಯ ಪಾರಂಪರಿಕ ಕೃತಿಗಳನ್ನು ಪ್ರದರ್ಶಿಸುತ್ತದೆ. ರಾಜರು ಮತ್ತು ಕಲೆಗಾರರು ಮಾಡಿದ ಕಲಾಕೃತಿಗಳು, ಪೇಂಟಿಂಗ್ಗಳು ಇಲ್ಲಿ ನೋಡಲು ಲಭ್ಯವಿದೆ. ಆರ್.ಕೆ. ನಾರಾಯಣ್ ಹೌಸ್. ಭಾರತೀಯ ಸಾಹಿತ್ಯದ ದಿಗ್ಗಜ ಆರ್.ಕೆ. ನಾರಾಯಣ್ ಅವರ ನಿವಾಸವನ್ನು ಈಗ ಒಂದು ವೀಕ್ಷಣಾಲಯವಾಗಿ ಪರಿವರ್ತಿಸಲಾಗಿದೆ. ಮಾಲ್ಗುಡಿ ಡೇಸ್ನ ಕತೆಗಳ ಪ್ರೇರಣೆ, ಸಾಹಿತ್ಯ ಮತ್ತು ಇತಿಹಾಸವನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸಲು ಈ ತಾಣ ಸೂಕ್ತವಾದುದು. ಲೇಖಕರ ವೈಯಕ್ತಿಕ ವಸ್ತುಗಳು ಮತ್ತು ಆಳವಾದ ಕತೆಗಳ ಹಿನ್ನೆಲೆಯನ್ನು ಇಲ್ಲಿ ನಾವು ಗಮನಿಸಬಹುದಾಗಿದೆ. ನಿಮ್ಮ ವಿದ್ಯಾರ್ಥಿಗಳ ಶಿಕ್ಷಣ ಹಾಗೂ ಮನೋರಂಜನೆಗೆ ಪೂರಕವಾಗುವಂತಹ ಸ್ಥಳಗಳನ್ನು ಮೈಸೂರಿನಲ್ಲಿ ನೀವು ನೋಡಬಹುದಾಗಿದೆ.